PUC science ನಂತರ ಏನು? ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ವಿಡಿಯೋಗೆ ಸ್ವಾಗತ. PUC science ಮುಗಿದ ನಂತರ ಮುಂದಿನ ಕೋರ್ಸ್ನ ಆಯ್ಕೆ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಗೊಂದಲ ಇರುತ್ತೆ. ಮೆಡಿಕಲ್ಲು, ಇಂಜಿನಿಯರಿಂಗ್ ತೆಗೆದುಕೊಂಡ್ರೆ ಮಾತ್ರ ನಮ್ಮ ಮಕ್ಕಳ ಜೀವನ ರೂಪುಗೊಳ್ಳುತ್ತಾ? ಅದರಲ್ಲಿರುವಂಥ ಸ್ಕೋಪ್ ಏನು? ಇನ್ ಕೇಸ್ ಅದರ ಎರಡರಲ್ಲೂ ನಮಗೆ ಸಿಕ್ಕಲಿಲ್ಲ ಸೀಟು ಅಂದರೆ ಮುಂದಿನ ಮಕ್ಕಳ ಭವಿಷ್ಯವನ್ನು ಹೇಗೆ ರೂಪಿಸ್ಕೋಬೋದು ಅನ್ನೋದ್ರ ಬಗ್ಗೆ ಆತಂಕ ಇದ್ದೇ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ಮೆಡಿಕಲ್, ಇಂಜಿನಿಯರಿಂಗ್ ಹಾಗೂ ಅವೆರಡೂ ಸಿಗಲಿಲ್ಲ ಅಂದರೆ ಬೇರೆ ಯಾವ ಕೋರ್ಸ್ಗಳ ಮೂಲಕ ಮಕ್ಕಳ ಭವಿಷ್ಯವನ್ನು, ವೃತ್ತಿ ಜೀವನವನ್ನು ಸದೃಢಗೊಳಿಸ್ಬೋದು ಅನ್ನೋ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ಬನ್ನಿ ನೋಡೋಣ ಒನ್ ಬೈ ಒನ್. ಮೊದಲನೇದಾಗಿ ಮೆಡಿಕಲ್ ಫೀಲ್ಡ್. PUC science ಮಾಡಿದ ನಂತರ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರಿಫರ್ ಮಾಡೋದು ಮೆಡಿಕಲ್ ಫೀಲ್ಡ್. ಮೊದಲನೇದಾಗಿ ಡಾಕ್ಟರ್. ವೈದ್ಯೋ ನಾರಾಯಣ ಹರಿ. MBBS, Ayurvedic, Unani, homeopathy, dental, veterinary science, ಹೀಗೆ ಹಲವಾರು ಕೋರ್ಸ್ಗಳ ಮೂಲಕ ವಿದ್ಯಾರ್ಥಿ ಮುಂದೆ ಡಾಕ್ಟರಾಗಿ ಕಾರ್ಯನಿರ್ವಹಿಸ್ತಾ ಹೋಗ್ಬೋದು. ಡಾಕ್ಟರ್ ಆದ ನಂತರ ಒಳ್ಳೆಯ ಸಂಬಳ ಕೂಡ ಇರುತ್ತೆ. ಆದರೆ ಈ ಕೋರ್ಸ್ನಲ್ಲಿ ಓದೋದಕ್ಕೆ ಬಹಳಷ್ಟು ಕಷ್ಟವನ್ನು ಪಡಬೇಕು. ಮೊದಲು ಅತ್ಯುತ್ತಮವಾದ ರ್ಯಾಂಕ್ ಮೂಲಕ ನೀಟ್ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕು. ಅದಾದ ನಂತರ ವರ್ಷಗಟ್ಟಲೆ ಕಷ್ಟಪಟ್ಟು ಓದಿದ ನಂತರ ನಾವು ಡಾಕ್ಟರ್ ಅಂತ ಕರೆಸ್ಕೊತೀವಿ. ಅದಾದ ನಂತರ ನಾವು ಇನ್ನು ಹೈಯರ್ ಎಜುಕೇಷನ್ PGಯನ್ನು ಮಾಡ್ಬೋದು. ಸ್ಪೆಷಲೈಸೇಷನ್ ಮಾಡಿಬಿಟ್ಟು ಸ್ಪೆಷಲಿಸ್ಟ್ ಆಗ್ತಾ ಹೋಗ್ಬೋದು. ಇನ್ನು ಎರಡನೇದು ನರ್ಸಿಂಗ್. BSc nursing ಮಾಡಿ ನಮಗೆ ಬಹಳಷ್ಟು ಉದ್ಯೋಗಾವಕಾಶಗಳನ್ನ ಪಡೀತಾ ಹೋಗ್ಬೋದು. ಭಾರತ ಮತ್ತು ಭಾರತಕ್ಕಿಂತ ಹೆಚ್ಚಾಗಿ ಅರಬ್ ದೇಶಗಳಲ್ಲಿ BSc nursing ಮಾಡಿದವರಿಗೆ ವಿಪುಲವಾದ ಅವಕಾಶಗಳಿದ್ದಾವೆ. ಅಲ್ಲಿ ಭಾರತೀಯ ನರ್ಸ್ಗಳಿಗೆ ಬಹಳಷ್ಟು ಬೇಡಿಕೆ ಇದೆ. ಉತ್ತಮ ಸಂಬಳದೊಂದಿಗೆ ಅವರು ಉತ್ತಮವಾದ ಫೆಸಿಲಿಟಿ ಕೂಡ ಕೊಡ್ತಾರೆ. ಇನ್ನು ನನಗೆ ಈ ಮೆಡಿಕಲ್ ಫೀಲ್ಡ್ ಬೇಡ, ನಾನು ಇಂಜಿನಿಯರಿಂಗೇ ಹೋಗ್ತೀನಿ, ನಾನು ಆದರೆ ಇಂಜಿನಿಯರೇ ಆಗೋದು ಅನ್ನೋರಿಗೆ ಇರುವಂತಹ ಸ್ಕೋಪ್ಗಳು, ಸಾಧ್ಯತೆಗಳು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇಂಜಿನಿಯರಿಂಗ್ ಅನ್ನೋದು 4 ವರ್ಷಗಳ ಕೋರ್ಸು. ಇದರಲ್ಲಿ ಬಹಳಷ್ಟು ಬ್ರಾಂಚ್ಗಳ ಇರುತ್ತೆ. ಅದರ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೆಕ್ಯಾನಿಕಲ್, ಮೆಷಿನ್ಗಳ ಬಗ್ಗೆ ಅಧ್ಯಯನ. Civil, road construction, building construction ಬಗ್ಗೆ ಅಧ್ಯಯನ. E&C, electronics and communication, ನೆಟ್ವರ್ಕಿಂಗ್, ಕಮ್ಯುನಿಕೇಷನ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗ್ತೀವಿ. E&E, electricals and electronics, ಇದರಲ್ಲಿ ಎಲೆಕ್ಟ್ರಾನಿಕ್ ಉಪಕರಣಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗ್ತೀವಿ. ಕಂಪ್ಯೂಟರ್ ಸೈನ್ಸ್, ಇನ್ಫಾರ್ಮೇಷನ್ ಸೈನ್ಸ್ ಹೆಚ್ಚು ಡಿಮ್ಯಾಂಡ್ ಇರುವಂತಹ ಬ್ರ್ಯಾಂಚು. ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ರೋಬೋಟಿಕ್ಸ್ ತನ್ನದೇ ಆದಂಥ ಟ್ರೆಂಡನ್ನು ಸೃಷ್ಟಿ ಮಾಡಿದೆ. ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮಾಡಿದವರಿಗೆ ಹೆಚ್ಚು ಬೇಡಿಕೆ ಇದೆ, ಹೆಚ್ಚಿನ ಫೀಸ್ ಸ್ಟ್ರಕ್ಚರ್ ಕೂಡ ಇದೆ. CETಯಲ್ಲಿ ಉತ್ತಮ ರ್ಯಾಂಕ್ ತೆಗೆದುಕೊಂಡು ಒಳ್ಳೆಯ ಕಾಲೇಜಿನಲ್ಲಿ ನೀವು ಸೀಟ್ ಸಿಕ್ಕಿದ್ರೆ, ಕ್ಯಾಂಪಸ್ ಸೆಲೆಕ್ಷನ್ ಆದರೆ ಉತ್ತಮವಾದ ವೇತನವನ್ನು ನೀವು ಪಡೀತಾ ಹೋಗ್ಬೋದು. ಇವತ್ತು ಎಷ್ಟೋ ಜನ ಬಡ ಕುಟುಂಬದ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮಾಡ್ಕೊಂಬಿಟ್ಟು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಸಂಬಳವನ್ನು ಪಡಿತಿರೋದನ್ನು ನಾವು ಸುತ್ತಮುತ್ತಲ ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ಉತ್ತಮ ಉದಾಹರಣೆ ಅಂತಂದರೆ ನಮ್ಮ ಗೂಗಲ್ ಕಂಪ್ನಿಯ CEO Sundar Pichai. ಒಂದು ಮಧ್ಯಮ ಕುಟುಂಬ ವರ್ಗದ ಕುಟುಂಬದಲ್ಲಿ ಹುಟ್ಟಿದಂತಹ ಸುಂದರ್ ಪಿಚೈ ಇವತ್ತು ಸಾವಿರಾರು ಕೋಟಿ ಸಂಬಳವನ್ನು ವರ್ಷಕ್ಕೆ ಪಡೀತಾರೆ. ಇದು ಇಂಜಿನಿಯರಿಂಗ್ ಬ್ರಾಂಚಲ್ಲಿ ಕಂಪ್ಯೂಟರ್ ಸೈನ್ಸ್ ಇರುವಂತಹ ಒಂದು ಸ್ಕೋಪು. ಹಾಗಂತ ಎಲ್ಲ ಇಂಜಿನಿಯರಿಂಗ್ ಮಾಡಿದವ್ರಿಗೂ ಕೂಡ ಇಷ್ಟೇ ಸಂಬಳ ಅಂತಿರಲ್ಲ. ಅದಕ್ಕೆ ತನ್ನದೇ ಆದಂಥ ಪರಿಶ್ರಮ, ಅಪ್ಡೇಷನ್ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ಅಪ್ಡೇಟ್ ಆಗೋದು ಎಲ್ಲ ಮುಖ್ಯವಾಗಿರುತ್ತೆ. ಮುಖ್ಯವಾಗಿ ನಮ್ಮ ಸ್ಕಿಲ್ಸ್ಗಳನ್ನ ಅಪ್ಗ್ರೇಡ್ ಮಾಡ್ಕೊಂಡಂಥವ್ರಿಗೆ ಮಾತ್ರ ಈ ಫೀಲ್ಡ್ನಲ್ಲಿ ಅತ್ಯುತ್ತಮವಾದ ಅವಕಾಶಗಳು ಇದೆ. ಹಾಗಾದರೆ ಇಂಜಿನಿಯರಿಂಗ್, ಮೆಡಿಕಲ್ ಫೀಲ್ಡಲ್ಲಿ ಮಾಡಿದವ್ರಿಗೆ ಮಾತ್ರ ಅವಕಾಶನ? ನಮ್ಮ ಮಕ್ಕಳಿಗೆ ಆ ಇಂಜಿನಿಯರಿಂಗ್, ಮೆಡಿಕಲ್ ಓದಿಸುವಷ್ಟು ಆರ್ಥಿಕ ಒಂದು ಶಕ್ತಿ ನಮ್ಮಲ್ಲಿ ಇಲ್ಲ ಅಂದರೆ ಏನು ಮಾಡಬಹುದು ಅನ್ನೋ ಆತಂಕ ಪೋಷಕರಿಗೆ, ವಿದ್ಯಾರ್ಥಿಗಳಿಗಿದ್ದರೆ ಖಂಡಿತ ಅವೆರಡರನ್ನು ಬಿಟ್ಟು ಕೂಡ ಉತ್ತಮವಾದ ಭವಿಷ್ಯವನ್ನು ರೂಪಿಸ್ಕೊಳ್ಳೋ ಸಾಧ್ಯತೆಗಳು ಖಂಡಿತ ಇದೆ. ಹೇಗೆ ನೋಡೋಣ ಬನ್ನಿ. ಮೆಡಿಕಲ್ ಫೀಲ್ಡಲ್ಲಿ ಓದೋವಂಥವ್ರು ಮೆಡಿಕಲ್ ಫೀಲ್ಡಿಗೆ ಹೋಗ್ತಾರೆ, ಇಂಜಿನಿಯರಿಂಗ್ ಫೀಲ್ಡಿಗೆ ಓದೋರು ಇಂಜಿನಿಯರಿಂಗ್ ಫೀಲ್ಡಿಗೆ ಹೋಗ್ತಾರೆ. ಅದು ಬಿಟ್ಟು ಉಳಿದ ಎಲ್ಲ ಫೀಲ್ಡಿಗೂ ಕೂಡ ಡಿಗ್ರಿ ಮಾಡಿದವ್ರು ಹೋಗ್ಬೋದು. ನೀವು BSc ಅಂತ ಡಿಗ್ರಿಯನ್ನು ಮಾಡಿಕೊಂಡು ನೀವು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಬರ್ದು ಬ್ಯಾಂಕಿಂಗ್ ಎಕ್ಸಾಮ್ಗಳನ್ನ ಕ್ಲಿಯರ್ ಮಾಡ್ಕೊಬೋದು. ಸರ್ಕಾರಿ ಉದ್ಯೋಗಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅನೇಕ ಉದ್ಯೋಗಗಳನ್ನು ನಾವು ಪಡಿಬೋದು. UPSC exam pass ಮಾಡುವ ಮೂಲಕ IAS, IPS ಎಕ್ಸಾಮ್ಗೂ ಕೂಡ ನೀವು ತಯಾರಿ ಮಾಡ್ಕೊಂಬಿಟ್ಟು IAS officer ಆಗಿ ನೀವು ಕಾರ್ಯನಿರ್ವಹಿಸಬಹುದು. ಇನ್ನು ವಿಶೇಷವಾದ ಡಿಗ್ರಿ ಕೋರ್ಸ್ಗಳು ಯಾವ್ಯಾವಪ್ಪ ಅಂದರೆ BSc agriculture, horticulture, fisheries, forest, ಇವಕ್ಕೆಲ್ಲ CET ಮೂಲಕ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಅದ್ರ ಮೂಲಕ ನೀವು ಉತ್ತಮ ರ್ಯಾಂಕ್ ತೆಗೆದುಕೊಂಡು ಹೋದರೆ ಅಲ್ಲೂ ಕೂಡ ಉತ್ತಮ ಭವಿಷ್ಯವನ್ನು ರೂಪಿಸ್ಬೋದು. ಇನ್ನು BE ಬದಲಾಗಿ BCA ಅಥವಾ BSc computer science ಮಾಡಿ ಕೂಡ ನಿಮ್ಮ ಭವಿಷ್ಯವನ್ನು ಇಂಜಿನಿಯರಿಂಗ್ ರೀತಿಯಲ್ಲಿ ರೂಪಿಸಿಕೊಳ್ಳಬಹುದು. ಇದಿಷ್ಟು PUC science ನಂತರ ಇರುವಂತಹ ಅವಕಾಶಗಳ ಬಗ್ಗೆ ಮಾಹಿತಿ. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು PUC science ಓದಿರುವಂಥ ವಿದ್ಯಾರ್ಥಿಗಳಿಗೆ ತಲುಪಿಸಿ, ಶೇರ್ ಮಾಡಿ. ನನ್ನ ಮಾತುಗಳನ್ನ ಆಲಿಸಿದ್ದಕ್ಕೆ ಧನ್ಯವಾದ.